ಬೇಕಾಗಿತ್ತು, ನೀವು ಯಾರು ಹೋಗೋದು ಬೇಡ. ಮುಖ್ಯವಾಗಿ ನಾನು ಏನಕ್ಕೆ ಬೇಡ ಅಂದ್ರೆ, ಟೋಟಲ್ ಇಲ್ಲಿ ಲೋಕಲ್ ಅಲ್ಲಿ ಇರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳಿಗೆ ಅವರು ಯಾರಿಗೆ ಆಗಲಿ ಮಾಹಿತಿ ಕೊಟ್ಟಿಲ್ಲ. ಬಂದು ಅವ್ರು ಸರಿ ಜನಪ್ರತಿನಿಧಿಗಳಿಗೆ ನಗರಸಭೆ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರಿಗೆ ಹೇಳೋದು ಬೇಡ, ಒಂದು ಇನ್ವಿಟೇಷನ್ ತಗೊಂಡು ಬಂದು ಇಲ್ಲಿ ಆಫೀಸಲ್ಲಿ ಕೊಟ್ಬಿಟ್ಟು ಅಧ್ಯಕ್ಷ ಕೈ ಕೊಟ್ಬಿಟ್ಟು ನೀವೆಲ್ಲರೂ ಬರಬೇಕು ಅಂತ ಅಧ್ಯಕ್ಷ ಜವಾಬ್ದಾರಿ ಹೇಳ್ಬಿಟ್ಟು ನೀವೆಲ್ಲರೂ ಕರ್ಕೊಂಡ್ ಬಂದಿದ್ದ ಅವ್ರಿಗೆಲ್ಲ ನಮ್ಗೆಲ್ಲರೂ ಹೇಳ್ದಂಗೆ ಎಲ್ಲರೂ ಹೋಗ್ಬೋದಾಗಿತ್ತು, ನಾವು ಬರ್ಬೋದಾಗಿತ್ತು ಅದಕ್ಕೆ. ಆದ್ರೆ ಅವರು ನಮ್ಮ ಕರೆಂಟ್ ನಮ್ದು ಇವತ್ತು ಕರೆಂಟ್ ಹೋಗ್ತಾ ಇರೋದು ನಮ್ಮ ವೇಮಗಲ್ಲಿಂದ ನಾವು ಹೋಗ್ತಾ ಇರೋದು. ಅದನ್ನ ಫೀಡರ್ಸ್ ಚೇಂಜ್ ಮಾಡಿದ್ದು ಮೊನ್ನೆ ಮೀಟಿಂಗ್ ಅಲ್ಲಿ ಗಲಾಟೆ ಮಾಡಿದ್ರೆ ನಾವು ಫೀಡರ್ ಇನ್ನ ಚೇಂಜ್ ಮಾಡ್ಕೊಂಡಿಲ್ಲ. ಅವರು ಫೀಡರ್ ಚೇಂಜ್ ಮಾಡ್ಬೇಕು. ಅವ್ರೇನಾದ್ರೂ ಫೀಡರ್ನ ಚೇಂಜ್ ಮಾಡಿಲ್ಲ ಅಂತಂದ್ರೆ ಲೈನೇ ಕಟ್ ಮಾಡ್ಸೋಣ. ನಾವೆಲ್ಲ ಹೋಗ್ಬಿಟ್ಟು ಅಲ್ಲಿ ಇಂಡಸ್ಟ್ರಿ ಏರಿಯಾಗ ಹೋಗೋ ಕರೆಂಟ್ ಏನಾಗುತ್ತೋ ಕರೆಂಟ್ ಲೈನ್ ಕಟ್ ಮಾಡ್ಬಿಡೋಣ ನಾವು. ಇಲ್ಲಿ ಇವಾಗ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ ವೇಮಗಲ್ ಟೌನ್ ಅಲ್ಲಿ ಪ್ರಾಬ್ಲಮ್. ನೀವು ಇಂಡಸ್ಟ್ರಿಯಲ್ಲಿ ಸಪ್ರೇಟ್ ಆಗಿ ನೀವು ಫೀಡರ್ ಮಾಡ್ಕೊಂಡು ಬಟ್ ಸಪ್ರೇಟ್ ಸ್ಟೇಷನ್ ಮಾಡ್ಕೊಂಡು ನೀವು ಮಾಡ್ಕೊಳ್ಳಿ, ನಮಗೆ ತಕರಾರು ಏನೂ ಇಲ್ಲ. ಅದು ಒಂದು ವರ್ಷ ಆಗಿದೆ ಅದು ರೆಡಿಯಾಗಿ, ಇನ್ನು ಅದನ್ನ ಕನೆಕ್ಷನ್ ಕೊಟ್ಟು ಮಾಡ್ತಾ ಇಲ್ಲ. ಒಂದ್ ದಿವಸ ನಾವು ಅದನ್ನ ವಾರ್ನ್ ಮಾಡೋಣ ಅವರಿಗೆ. ಆಲ್ರೆಡಿ ನಾನು ವಾರ್ನ್ ಮಾಡಿದ್ದೀನಿ, ಮೊನ್ನೆ ಮೀಟಿಂಗ್ ಅಲ್ಲಿ ಬೆಂಗಳೂರಲ್ಲಿ ನಾನು ವಾರ್ನ್ ಹೋದ ಶುಕ್ರವಾರ ಇದನ್ನ ವಾರ್ನ್ ಮಾಡಿದ್ದೀನಿ. ಈ ಸಲಿನೂ ನಾವು ನೋಡೋಣ. ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಲೈನ್ ಇದೆಯೋ ಆ ಲೈನ್ ಅನ್ನ ಕಟ್ ಮಾಡ್ಸೋಣ. ಆ ಲೈನ್ ಅನ್ನ ಕಟ್ ಮಾಡಿಸ್ಬಿಟ್ಟು ಆ ಕಡೆ ಕರೆಂಟ್ ಇವ್ರ ಹತ್ರ ಕಟ್ ಮಾಡಕ್ ನಮಗೆ ಬರೋದಿಲ್ಲ ಅದು ಇದು ಅಂತಾರೆ. ಟ್ರ್ಯಾಕ್ಟರ್ ತಗೊಂಡೋಗಿ ರಿವರ್ಸ್ ಅಲ್ಲಿ ಹೊಡೆದ್ರೆ ಹೋಯ್ತು, ಆಟೋಮೆಟಿಕ್ ಹೋಗುತ್ತೆ, ತೊಂದರೆ ಏನಿಲ್ಲ. ನೀವು ನೀವು ಮಾಡಲ್ಲ ಅಂತ ಗೊತ್ತು ನಮಗೆ, ಅದಕ್ಕೆ ಟ್ರ್ಯಾಕ್ಟರ್ ಇರೋದು ನಮ್ಮ ರೈತರ ಹತ್ರ ಅದಕ್ಕೆ ಇಟ್ಕೊಂಡಿರೋದು ನಾವು ಟ್ರ್ಯಾಕ್ಟರ್.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅದನ್ನ ಮಾಡ್ತೀವಿ, ಆ ಕೆಲಸ ಮಾಡ್ತೀವಿ. ಯಾರು ಬರ್ತಾರೋ ಅವ್ರ ಕಡೆ ನೋಡ್ತೀವಿ ನಾವು. ಇಂಡಸ್ಟ್ರಿಯಲ್ಲಿ ಇರುವ ಇಂಡಸ್ಟ್ರಿಯಲ್ಲಿ ಇರುವಂತವ್ರು ಇವ್ರು ಎಲ್ಲಿಂದನೋ ಬಂದು ಇಲ್ಲಿ ನಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ, ಎಲ್ಲಿಂದನೋ ಬಂದು ಹಾಳು ಮಾಡ್ತಾ ಇದ್ದಾರೆ. ಅವರಿಂದ ಏನು ಉಪಯೋಗ ಇಲ್ಲ. ನಮ್ಮ ರೈತರ ಮಕ್ಕಳಿಗೆ ನಮಗೆ ವಾಚ್ಮ್ಯಾನ್ ಕೆಲಸ, ಬಾತ್ರೂಮ್ ತೊಳೆಯೋ ಕೆಲಸ, ರೋಡ್ ಕ್ಲೀನ್ ಮಾಡೋ ಕೆಲಸ ಇದು. ಅವರು ಬೇರೆ ಕಡೆಯಿಂದ ಯಾರ್ಯಾರನ್ನೋ ಕರ್ಕೊಂಡು ಬಂದು ಅವ್ರಿಗೆ ಒಳ್ಳೆ ಪೊಸಿಷನ್ಗಳು ಕಾರಲ್ಲಿ ಕೊಟ್ಕೊಂಡು ಅವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮನ್ನ ಇದು ಮಾಡ್ತಾ ಇದ್ದಾರೆ. ಅವ್ರದ್ದು ಯಾವುದೇ ಆಗಲಿ ಇಂಡಸ್ಟ್ರಿ ಏರಿಯಾಗೆ ಬಂದಂಗೆ ಲೈಸೆನ್ಸ್ ಬರುತ್ತಲ್ಲ, ಇದು ಖಾತೆಗಳು ಬರುತ್ತಲ್ಲ, ಖಾತೆಗಳು ಬರುತ್ತೆ. ಖಾತೆಗಳು ಬಂದಾಗ ಯಾವಾಗೂ ಖಾತೆ ಮಾಡ್ಬೇಕು ಅವ್ರಿಗೆಲ್ಲ. ನೋಡೋಣ ಏನಾಗುತ್ತೋ ಅವ್ರ ಕತೆ, ಇಂಡಸ್ಟ್ರಿಲಿ ಅವರ ನಾವ ಅಂತ ನೋಡೋಣ. ಜನಪ್ರತಿನಿಧಿ ಪವರು ಹೆಂಗೆ ಅಂತ ಗೊತ್ತಿಲ್ಲ ಅವರಿಗೆ, ಜನಪ್ರತಿನಿಧಿ ಪವರು ಯಾವ ತರ ಅಂತ ಇನ್ನೂ ಗೊತ್ತಿಲ್ಲ ಅವರಿಗೆ. ತಲೆ ಕೆಡಿಸ್ಕೊಂಡ್ರೆ ಐದು ಲಕ್ಷ ಸಾಕಷ್ಟೇ ಅವ್ರನ್ನ ಒಳಗಡೆ ಸೇರಿಸ್ದಂಗೆ ಮಾಡೋದಕ್ಕೆ. ಐದೇ ಲಕ್ಷ ಕೆ ಎಲ್ ಡಿ ಫಂಡ್ ಅಲ್ಲಿ ಐದು ಲಕ್ಷ ಹಾಕಿ ಅವ್ರು ಇದ್ರ ಮುಂದೆ ಗೇಟ್ ಮುಂದೆ ಹೋಗ್ಬಿಟ್ಟು ಈಗ ನಾವು ಇಲ್ಲಿಂದ ಇಲ್ಲಿ ಎಸ್ಟಿಮೇಟ್ ಮಾಡಿ ನಾವು ಒಂದು ಐದು ಲಕ್ಷ ಹಾಕೊಂಡು ಅದರಲ್ಲಿ ಕೆ ಎಲ್ ಡಿ ಹಾಕ್ಬಿಟ್ಟು ಅಲ್ಲಿ ಹೋಗಿ ಜೆ ಸಿ ಬಿನಲ್ಲಿ ಅಷ್ಟು ಮಣ್ಣು ತೆಗೆದು ಏನು ಎಸ್ಟಿಮೇಟ್ ಹಾಕಿದ್ದೆ ಮಾಡ್ತಾ ಇದೀವಪ್ಪ ಅಷ್ಟೇ ಅಂತ ಹೇಳ್ಬಿಟ್ಟು ಮುಗೀತು ಅವ್ರ ಕತೆ. ಅಲ್ಲಿ ತೆಗೆದ್ರೆ ಆಯ್ತು. ಇಲ್ಲ ಬೆಳಗ್ಗೆ ಒಂದ್ಸಲಿ ಕೇಬಲ್ ಕಟ್ ಮಾಡೋದು, ಇನ್ನೊಂದು ಕಟ್ ಮಾಡೋದು ಮಾಡಿದ್ರೆ ಪಟ್ಟಣ ಪಂಚಾಯತಿಯಿಂದ ಎಲ್ಲ ಏನೇನ್ ಬೇಕೋ ಆ ಕೆಲಸಗಳೆಲ್ಲ ಅವ್ರು ಮಾಡ್ಬೋದು. ತುಂಬಾ ಅಹಂಕಾರದವರು ಅಂತ ಹೇಳಿದ್ರೆ ಈ ಇಂಡಸ್ಟ್ರಿನಲ್ಲಿ ಬಂದಿರುವಂಥವ್ರು ಎಲ್ಲ ಇಷ್ಟು ಅಹಂಕಾರ ಇದೆ ಅವರಿಗೆ. ಅವ್ರಿಗೆಲ್ಲ ನಾವು ಒಂದು ಕೆಲಸ ಕೊಡ್ಬೇಕು, ಅಷ್ಟು ಈಸಿಯಾಗಂತೂ ಅವ್ರನ್ನ ಬಿಡೋದಿಲ್ಲ, ನಾವು ಅಷ್ಟು ಈಸಿಯಾಗಂತೂ ಬಿಡೋದಿಲ್ಲ. ಯಾರು ಬಂದ್ರು ಏನ್ ಬಂದ್ರು ಅದಕ್ಕೆ ಏನ್ ಮಾಡ್ಬೇಕು ನಾವೆಲ್ಲ ಸೇರಿ ಮಾಡೋಣ. ಅದನ್ನ ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ, ಏನ್ ತೊಂದರೆ ಇಲ್ಲ. ಅಷ್ಟು ಒಂದು ಏನ್ ಇಲ್ಲಿರುವಂತ ರೈತರು, ಇಲ್ಲಿರುವಂತ ಮಕ್ಕಳು ಇಲ್ಲಿರುವಂತ ವಿದ್ಯಾವಂತರು ಅಂದ್ರೆ ಅವ್ರಿಗೆ ಅಷ್ಟು ನೆಗ್ಲಿಜೆನ್ಸಿ ಅವ್ರಿಗೆ ಏನೋ ನಮ್ಮನ್ನ ಏನೋ ಬೇರೆ ದೇಶದಿಂದ ಬಂದಂಗೆ ನೋಡ್ತಾರೆ ಅವ್ರು ಆ ತರ ನೋಡ್ತಾರೆ ಒಳಗಡೆ ಬಿಡಲ್ಲ ಅಂತಾರೆ ಯಾರಾದ್ರೂ ಹೋದ್ರೆ ಒಳಗಡೆ ಏನು ಮಾತಾಡಕ್ ಹೋಗ್ಬೇಕಂದ್ರೆ ಬಿಡಲ್ಲ ಅಂತ ಹೇಳ್ತಾರೆ ನಾನು ಒಂದ್ ದಿವಸ ಫೋನ್ ಮಾಡಿ ಹೇಳಿದೆ ಹಂಗೆ ಮಾಡ್ತಾರೆ ಜೆ ಸಿ ಬಿ ತಗೊಂಡು ಗೇಟ್ ಕಾಂಪೌಂಡ್ ಮಾಡ್ಕೊಂಡ್ ಬರ್ತೀವಿ ಆಚೆ ಒಳಗಡೆ ಅಂತ ಆಮೇಲೆ ಬಿಟ್ರು ಹಂಗೆ ಅದನ್ನ ಸ್ವಲ್ಪ ನೀವೆಲ್ಲರೂ ಸ್ವಲ್ಪ ಈ ಇಂಡಸ್ಟ್ರಿ ಮೇಲೆ ಸ್ವಲ್ಪ ಕಣ್ಣಾಕೊಂಡು ಸ್ವಲ್ಪ ನೀವು ನೋಡ್ಕೋಬೇಕಾಗ್ತದೆ ಎಲ್ಲ ನಾವು ಹೇಳ್ಬಾರ್ದು ಅಷ್ಟು ಕೇವಲವಾಗಿ ನೋಡ್ತಾ ಇದ್ದಾರೆ ಅಷ್ಟು ಕೇವಲವಾಗಿ ನೋಡ್ತಾ ಇದ್ದಾರೆ
ಮೂವತ್ತೈದು ವರ್ಷ ಮೇಲೆ ಹೆಣ್ಮಕ್ಳು
ಸರ್ ನಾವು ಕೊಟ್ಟಿದ್ದಕ್ಕೆ ತಾನೇ ಸರ್ ಅವ್ರು ಬಂದಿರೋದು ನಾವು ಕೊಡ್ದಾಗಿದ್ರೆ ಅವ್ರು ಏನ್.
ಇವ್ರನ್ನೆಲ್ಲ ಮಾಡ್ಬೇಕು ಆಮೇಲೆ ಎಲ್ಲ ಇಂಡಸ್ಟ್ರಿ ಒಂದ್ ದಿವಸ ಮೀಟಿಂಗ್ ಕರ್ಸ್ಬೇಕು ಎಲ್ಲರೂ ನಾನು ಇವರಿಗೆ
ಇಲ್ಲ ಇದಾಗ್ಬೇಕು ಸರ್ ಶಾಸಕರು ಇವತ್ತು.